ಕಾರ್ಯದಲ್ಲಿ ತೊಡಗುತ್ತಾ ಒಳ್ಳೆ ಒಳ್ಳೆಯ ಬಡವರಿಗೆ, ದೀನರಿಗೆ, ದಲಿತರಿಗೆ ಸೇವೆಯನ್ನು ಮಾಡುತ್ತಾ ಈಗ ಜನನಾಯಕರಾಗಿ ಲೋಕಸಭಾ ಸದಸ್ಯರಾಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ನಮ್ಮ ಪರಮ ಪೂಜ್ಯರಿಂದ ಅವರಿಗೆ ಒಳ್ಳೆಯ ಆಶೀರ್ವಾದ ಇರಲಿ ಅಂತ ಅವರು ಹರಿಸ್ತಾ ಇದ್ದಾರೆ. ತಾವು ಕೂಡ ಚಪ್ಪಾಳೆ ಮೂಲಕ ಅವರಿಗೆ ಹರಿಸಬೇಕಾಗಿ ವಿನಂತಿ. ನಮ್ಮ ಮಾಲಾಬಿ ನಾರಾಯಣರಾವ್ ಅವರು ಈ ಮಠದ ಪರವಾಗಿದ್ದಾರೆ. ಅವರಿಗೂ ಪರಮ ಪೂಜ್ಯರಿಂದ ಆಶೀರ್ವಾದ ಮಾಡ್ತಾರೆ.
ಕಂಡ ಅಪರೂಪದ ರಾಜಕಾರಣಿಗಳು ಆಗಿರುವಂತಹ ವಿಜಯ್ ಸಿಂಗ್ ಅವರಿಗೂ ಸಹಿತ ವಿಜಯ್ ಸಿಂಗ್ ಸಾಹೇಬರಿಗೆ ವೇದಿಕೆಯ ಮೇಲೆ ಎಲ್ಲರ ಸಮ್ಮುಖದಲ್ಲಿ ಪಟ್ಟಾಧಿಕಾರ 19ನೇ ವರ್ಧಂತಿ ಮಹೋತ್ಸವದ ನಿಮಿತ್ತವಾಗಿ ಅವರಿಗೆ ಭಕ್ತಿ ಅರ್ಪಣೆಯನ್ನು ಮಾಡಿ ಗುರುಗಳ ಲಿಂಗ ಹಸ್ತಗಳಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ವಿಜಯ್ ಸಿಂಗ್ ಅವರು ಕೊಡಗೈ ದಾನಿಗಳು, ದಾಸೋಹ ಸೇವೆ ಪ್ರೀತಿಯಿಂದ ಭಕ್ತಿಯಿಂದ ವೇದಿಕೆಯ ಮೇಲೆ ಜನ್ಮದಿನೋತ್ಸವ ಸಮಾರಂಭಕ್ಕೆ ಪ್ರಸಾದ ದಾನಿಗಳಾಗಿ ಸಾರ್ಥಕ ಸೇವೆಯನ್ನು ಮಾಡಿದ್ದಾರೆ. ಅಂತ ಸೇವಾ
ಲೋಕಸಭಾ ಸದಸ್ಯರು ಈ ಗ್ರಂಥವನ್ನು ಬಿಡುಗಡೆ ಮಾಡಬೇಕಾಗಿ ತಮ್ಮಲ್ಲಿ ಪೂಜ್ಯರ ವತಿಯಿಂದ, ಎಲ್ಲರ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಈ ಮೊಬೈಲ್ ಜಾಗೃತಿ ಅಭಿಯಾನ ನಮ್ಮ ಪರಮ ಪೂಜ್ಯರು ರ್ಯಾಲಿ ಮಾಡುವ ಸಂದರ್ಭದಲ್ಲಿ ಮೊಬೈಲ್ನಿಂದ ಮಕ್ಕಳಿಗೆ ಯಾವ ರೀತಿಯಾಗಿ ಕೆಟ್ಟ ಪರಿಣಾಮಗಳು ಬೀರುತ್ತವೆ, ಮೊಬೈಲ್ನಿಂದ ಸಾಮಾಜಿಕ ಕಾರ್ಯ ಎಷ್ಟು ಹಾಳಾಗುತ್ತದೆ ಎಂಬುದರ ಬಗ್ಗೆ ಒಂದು ಗ್ರಂಥವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ತಾವೆಲ್ಲರೂ ಏನು 24 ಗಂಟೆಯಲ್ಲಿ ಸುಮಾರು 18 ಗಂಟೆ ತನಕ ತಾವು ಸೇವೆ ಮಾಡುತ್ತಾ ಮುನ್ನಡೆಸುತ್ತಿದ್ದಾರೆ. ಅಂತಹ ವ್ಯಕ್ತಿಗಳಿಗೆ ನಮ್ಮ ಕರ್ನಾಟಕ ಸರ್ಕಾರ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಆ ಪೂಜ್ಯರ ವತಿಯಿಂದ ಅವರಿಗೆ ಕೋಟಿ ಕೋಟಿ ಆಶೀರ್ವಾದಗಳನ್ನು ಸಲ್ಲಿಸುತ್ತಿದ್ದಾರೆ.